ಸುಕ್ಷೇತ್ರ ಹೆಬ್ಬಳ್ಳಿ ಗ್ರಾಮದಲ್ಲಿ ಶ್ರೀ ಸಿದ್ದೇಶ್ವರ ಸದ್ಭಕ್ತ ಮಂಡಳಿ ವತಿಯಿಂದ ಜರುಗಿದ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಮೂರನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮ ಬ್ರಹ್ಮಚೈತನ್ಯ ಆಶ್ರಮದ ಪರಮಪೂಜ್ಯ ಶ್ರೀ ದತ್ತಾವಧೂತ ಮಹಾರಾಜ್ ಅವರ ದಿವ್ಯ ಸಾನ್ನಿಧ್ಯ ಹಾಗೂ ಗ್ರಾಮದ ಸಕಲ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಅದ್ಧೂರಿಯಾಗಿ ಜರುಗಿತು.
ಈ ಜಗತ್ತಿನೊಳಗ ಬಸವಣ್ಣನಿಗಿದ್ದಂತ ಬೆಲೆ ಮತ್ತೆ ಯಾವುದಕ್ಕೂ ಇಲ್ಲ. ನಂದಿಯ ಅವತಾರವೇ ಜಗಜ್ಯೋತಿ ಬಸವಣ್ಣ. ನಮ್ಮ ಗುಡಿಯಾಗಿರುವಂತ ಮೂಗ ಬಸವಣ್ಣನು ನಂದಿಯ ಅವತಾರ. ಇವತ್ತು ನಾವು ಬಸವಣ್ಣನ ಏನ್ ಮಾಡ್ಬೇಕಾಗೈತೆ ಅಂದ್ರ ನಮ್ಮ
ಬ್ರಹ್ಮಲೀನ ಪರಮಪೂಜ್ಯ ಶ್ರೀ ಯೋಗಾನಂದ ಮಹಾಸ್ವಾಮಿಗಳ ಅರವತ್ತೆಂಟನೆಯ ಜನ್ಮೋತ್ಸವ ಕಾರ್ಯಕ್ರಮದಲ್ಲಿ ಗುರುವಿನ ಕರ್ತು ಗುದ್ದಿಗೆಗೆ ರುದ್ರಾಭಿಷೇಕ ಹಾಗೂ ಪ್ರವಚನ ಕಾರ್ಯಕ್ರಮ, ಮಹಾಮಂಗಳಾರತಿ, ಮಹಾಪ್ರಸಾದದ ಕಾರ್ಯಕ್ರಮ, ನಂತರ ದಾನಗಳಲ್ಲಿ ಸರ್ವಶ್ರೇಷ್ಠ ದಾನವಾಗಿ ರಕ್ತದಾನದ ಶಿಬಿರ ರಕ್ತ ಕೇಂದ್ರ ಜಿಲ್ಲಾ ಆಸ್ಪತ್ರೆ ಧಾರವಾಡ ಇವರ ಸಹಯೋಗದಲ್ಲಿ ಜರುಗಿತು. ಸಕಲರಿಗೆ ಒಳ್ಳೆಯ ಸಂದೇಶ. ಹೆಬ್ಬಳ್ಳಿ ಗ್ರಾಮದಲ್ಲಿ ಸರ್ವಧರ್ಮ ಸಹನಭಾವರಿಗಾಗಿ ಆಧ್ಯಾತ್ಮಿಕತೆ ಜೊತೆಗೆ ರೈತಾಪಿ ವರ್ಗವನ್ನು ಮೈಗೂಡಿಸಿಕೊಂಡು ಬಂದಿರುವ ಗ್ರಾಮದ ರೈತಾಪಿ ವರ್ಗದ ಹಿತ ಕಾಯುವ ದೃಷ್ಟಿಯಿಂದ ಜೋಡೆತ್ತಿನ ಸವಾಲು ಮತ್ತು ಕಬ್ಬಿಣ ವಸ್ತುಗಳ ರೈತೋಪಯೋಗಿ ಸಕಲಕರಣಿಗಳ ಸವಾಲು ನಡೆಯಿತು.
ಒಂದು ವಿಶೇಷತೆ ಆದ್ರೆ ತಪ್ಪಾಕತ್ತ, ಸಣ್ಣವ್ರಿರ್ಲಿ ದೊಡ್ಡವ್ರಿರ್ಲಿ ಅದು ಹೆಂಗಿದ್ರು ಒಂದೇ ಇರ್ಬೇಕು.
ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಒಂದು ಮೂರನೇ ವರ್ಷದ ಪುಣ್ಯಾರಾಧನೆಯನ್ನು ನಮ್ಮ ಹೆಬ್ಬಳ್ಳಿ ಗ್ರಾಮದ ಸಮಸ್ತ ಸದ್ಭಕ್ತರು ಗುರು ಹಿರಿಯರ ಒಂದು ಆಶೀರ್ವಾದದೊಂದಿಗೆ, ಗುರು ಹಿರಿಯರ ಒಂದು ಮಾರ್ಗದರ್ಶನದೊಂದಿಗೆ ಸತತವಾಗಿ ಇದು ಮೂರನೇ ವರ್ಷ ಮಾಡುತ್ತಾ ಬಂದಿದ್ದಾರೆ. ಈ ಒಂದು ಹೆಬ್ಬಳ್ಳಿ ಗ್ರಾಮದಲ್ಲಿ.
ಧಾರವಾಡ ತಾಲೂಕು ಹೆಬ್ಬಳ್ಳಿ ಗ್ರಾಮದ ಸಿದ್ದೇಶ್ವರ ಜಾತ್ರೆಯ ಸಲುವಾಗಿ ಹಮ್ಮಿಕೊಂಡಂಥ ಇವತ್ತು ಜೋಡಿ ಎತ್ತುಗಳು ಎತ್ತುಗಳ ಒಂದು ಸವಾಲಿತ್ತು, ಮುಗೀತು. ಚಕಡಿ ಸವಾಲು, ಆಮೇಲೆ ಗಳೇಕಿನ ರೈತರಿಗೆ ಅನುಕೂಲ ಆಗುವಂಥ ಸಾಮಾನುಗಳನ್ನು ಇವತ್ತು ಸವಾಲು ಕಾರ್ಯಕ್ರಮ ಇತ್ತು. ಇದು ಮುಗಿದ ಮೇಲೆ ಈಗ ಪ್ರವಚನ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ದಿನನಿತ್ಯ ಪ್ರಸಾದ ಸೇವೆಯನ್ನು ಇಟ್ಕೊಂಡಿದ್ದೈತಿ. ಇದೇ ರೀತಿಗೆ.
ಇನ್ನು ಪರಮಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರ ಸ್ಮರಣಾರ್ಥ ಸದಾಕಾಲ ಅಚ್ಚಳಿಯುವಂತೆ ಗ್ರಾಮದ ಗುರು ಹಿರಿಯರೆಲ್ಲರ ಸಮ್ಮುಖದಲ್ಲಿ ಕಳೆದ ಮೂರು ವರ್ಷಗಳಿಂದ ಪುಣ್ಯಾರಾಧನೆಯನ್ನು ನಡೆಸುತ್ತಾ ಬರುತ್ತಿದ್ದೇವೆ. ಭಕ್ತಿ ಭಾವೈಕ್ಯತೆಯ ತವರೂರಾದ ಹೆಬ್ಬಳ್ಳಿ ಗ್ರಾಮ ಸರ್ವರಿಗೆ ಒಳ್ಳೆಯ ಸಂದೇಶ ಸಾರುವ ಮೂಲಕ ಜಗತ್ತಿಗೆ ಅನ್ನ ಹಾಕುವ ರೈತನ ಶ್ರಮಕ್ಕೆ ಸಾರ್ಥಕತೆ ಈ ಶುಭ ಕಾರ್ಯ ಮೂಲಕ ನಡೆಯುತ್ತಿದೆ ಅಂತಾರೆ ಗ್ರಾಮದ ಗುರು ಹಿರಿಯರು.
ಮೂರನೇ ವರ್ಷದ ಸಿದ್ದೇಶ್ವರ ಅಪ್ಪಾಜಿಯವರ ಪುಣ್ಯಾರಾಧನೆ ಕಾರ್ಯಕ್ರಮದ ನಿಮಿತ್ತ ಒಂದನೇ ದಿವಸ ಅದ್ಧೂರಿಯಾದಂಥ ಒಂದು ಭಾರಿ ಚಕಡಿ ಓಡಿಸುವ ಸ್ಪರ್ಧೆಯನ್ನು.
ಇಲ್ಲೇ ಜನಿಸಿ, ಇಲ್ಲೇ ಬೆಳೆದು, ಇಲ್ಲೇ ನಮ್ಮ ಎಲ್ಲರ ಅಧ್ಯಾತ್ಮಕದ ಬಗ್ಗೆ ನಮ್ಮ ಒಲವು ಕೊಟ್ಟಂಥ ನಮ್ಮ ಯೋಗಾನಂದ ಅಪ್ಪಾಜಿಯವರು
ಇದು ಮೂರನೇ ವರ್ಷದ ಬಿಜಾಪುರ ಸಿದ್ದೇಶ್ವರಪ್ಪಳ ಮೂರನೇ ವರ್ಷದ ಪುಣ್ಯಾರಾಧನೆ ಕಾರ್ಯಕ್ರಮ. ಈ ಕಾರ್ಯಕ್ರಮದ ವಿಶೇಷತೆ ಏನಂದ್ರೆ, ನಾವು ಸರ್ವ ಜಾತಿಯ ಜನಾಂಗದ ತೋಟವಾಗಿನ ಇಲ್ಲಿ ನಾವು ಆಚರಿಸ್ತೇವೆ.
ಒಟ್ಟಾರೆ ಇಂದಿನ ಆಧುನಿಕ ಕಾಲದಲ್ಲಿ ಭಕ್ತಿ ಭಾವೈಕ್ಯದಿಂದ ದೂರು ಸರಿಯುತ್ತಿರುವ ಯುವಜನಾಂಗಕ್ಕೆ ಮಾದರಿಯಾಗಿ ಅನ್ನದಾತನ ಹಾಗೂ ಧಾರ್ಮಿಕ ಭಕ್ತಿ ಸಾರುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಹೆಬ್ಬಳ್ಳಿ ಗ್ರಾಮಸ್ಥರು ಇಡೀ ಮಾನವ ಕುಲಕ್ಕೆ ಮಾದರಿಯಾಗಿದ್ದಾರೆ. Nine live news Dharwad.